ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರ್ಕೆಟ್ಗಳಲ್ಲಿ ವಿವಿಧ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 10 ಏಪ್ರಿಲ್ 2024ನ ರಾಯಚೂರು ಕೃಷಿ ಮಾರುಕಟ್ಟೆಯ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಸಜ್ಜೆ ಸ್ಥಳೀಯ ವೆರೈಟಿ ಕಡಿಮೆ ಬೆಲೆ 2449, 2149 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2315, ಮಧ್ಯಸ್ಥ ಬೆಲೆ ಸಹ 2315. ಕಡಲೆಕಾಳು ಜವಾರಿ ಸ್ಥಳೀಯ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 5866 ರೂಪಾಯಿ ರೇಟ್ ಎಂಬುದು ಕಡಲೆಕಾಳು ಬೆಲೆ ಹೋಗಿದೆ. ಹತ್ತಿ ಹೈಬ್ರಿಡ್ 44 ಹತ್ತಿ ಕಡಿಮೆ ಬೆಲೆ 6900, ಹೆಚ್ಚಿನ ಬೆಲೆ 7800, ಮಧ್ಯಸ್ಥ ಬೆಲೆ 7400. ಇನ್ನು ನಾವಿಲ್ಲಿ ನೆಲಗಡಲೆ ಕಡಿಮೆ ಬೆಲೆ ನೋಡಿದ್ರೆ 6019 ರೂಪಾಯಿ, ಹೆಚ್ಚಿನ ಬೆಲೆ 7050, ಮಧ್ಯಸ್ಥ ಬೆಲೆ ಬಂದು 6769 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಮೆಕ್ಕೆಜೋಳ ಸ್ಥಳೀಯ ವೆರೈಟಿ ಕಡಿಮೆ ಬೆಲೆ 2112, ಹೆಚ್ಚಿನ ಬೆಲೆ 2124. ಈರುಳ್ಳಿ ಇನ್ನು ಕಡಿಮೆ ಬೆಲೆ ನೋಡಿದ್ರೆ 500, ಹೆಚ್ಚಿನ ಬೆಲೆ 1550, ಮಧ್ಯಸ್ಥ ಬೆಲೆ 1160. ಭತ್ತ ಸೋನಾ ಮಸೂರಿ ವೆರೈಟಿ ಕಡಿಮೆ ಬೆಲೆ 2266, ಹೆಚ್ಚಿನ ಬೆಲೆ 2962, ಮಧ್ಯಸ್ಥ ಬೆಲೆ 2689. ಇನ್ನು ತೊಗರಿ ಬೆಲೆಯನ್ನು ನೋಡಿದರೆ ಕೆಂಪು ತೊಗರಿ ಕಡಿಮೆ ಬೆಲೆ 7089, ಹೆಚ್ಚಿನ ಬೆಲೆ ಬಂದು ರಿಕಾರ್ಡ್ ರೇಟು ಹೋಗಿದೆ ಅಂತ ಹೇಳ್ಬೋದು. 12,109 ರೂಪಾಯಿ ಕೆಂಪು ತೊಗರಿ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 10,100. ಇನ್ನು ತೊಗರಿ, ಬಿಳಿ ತೊಗರಿ ಕಡಿಮೆ ಬೆಲೆ 9989 ರೂಪಾಯಿ, ಹೆಚ್ಚಿನ ಬೆಲೆ 10,889 ಮತ್ತು ಮಧ್ಯಸ್ಥ ಬೆಲೆ ಸಹ 10,889. ಇಲ್ಲಿ ನಾವು ಓವರಲ್ ಆಗಿ ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಎಂಬುದು ರಿಕಾರ್ಡ್ ರೇಟ್ ಎಂಬುದು ಬೆಲೆ ಹೋಗಿದೆ. 12,109 ರೂಪಾಯಿ ಕೆಂಪು ತೊಗರಿ ರಿಕಾರ್ಡ್ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಇದಿಷ್ಟು ರಾಯಚೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ವಿವಿಧ ಉತ್ಪನ್ನಗಳ ಬೆಲೆಗಳು. ದಿನಾಂಕ ಬಂದು 10 ಏಪ್ರಿಲ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.